ಸರ್, ಮೊದಲಿಗೆ gaurish akki studio ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹಾರ್ದಿಕ ಅಭಿನಂದನೆಗಳು. bigg Boss 10ರ ವಿಜೇತರಾಗಿದ್ದೀರಾ, ಹೇಗೆ ಅನಿಸ್ತಿದೆ?
Thank you. <laughs> ತುಂಬ ಖುಷಿ ಆಗ್ತಿದೆ. ಅದೊಂದು life changing moment, Bigg Boss season 10 winner ಅಂತ ಅನ್ನಿಸ್ಕೊಳ್ಳೋದು. ಆ್ಯಂಡ್ ಜನರು ಅಷ್ಟು ಪ್ರೀತಿ ಕೊಡ್ತಾ ಇರೋದನ್ನು ನೋಡಿ ನನಗೆ ಆಶ್ಚರ್ಯ ಆಗ್ತಿದೆ, ಭಾಳ ಖುಷಿನೂ ಆಗ್ತಿದೆ. So it's a great moment for me.
Big ಬಾಸಿಂದ ಬಂದಮೇಲೆ ಲೈಫ್ ಹೇಗೆ ಬದಲಾಗಿದೆ? ನಾನು ನೋಡಿದೆ ಎಷ್ಟೋ ಜನ ಈಗ ಮನೆ ಹತ್ರ ಬಂದರೆ karthik ಅವರಿದ್ದಾರೆ ಅಂತ ಕೇಳಿಕೊಂಡು ಮತ್ತು ನಿಮಗೆ ಕಂಗ್ರ್ಯಾಟ್ಸ್ ಮಾಡೋಕ್ಕೆ ಎಷ್ಟೋ ಜನ ಬರ್ತಿದ್ದಾರೆ. ಹೇಗೆ ಅನಿಸ್ತಿದೆ ಸರ್ ಇದು, ಈ ಪ್ರೀತಿ ನೋಡಿ?
ನನಗೆ ಇದೊಂದು ಲೈಫ್ ಚೇಂಜಿಂಗ್. ನಾನು ನಿಜ ಹೇಳ್ಬೇಕಂತಂದರೆ, ನಾನು bigg boss ಒಂದು ಕೊಟ್ಟಿರುವಂಥ ಒಂದು ದೊಡ್ಡ ಏನು ಹೇಳ್ಬೋದು, ಮುಂಚೆ ನಾನು ತುಂಬ ಈ ರೀತಿ ನನ್ನ ಆಸೆ ಇತ್ತು. bigg boss ಹೋಗಿ ಸೀಸನ್ ಗೆದ್ದು ಬಂದಾದಮೇಲೆ ಇದು ನೋಡ್ತಾ ಇದ್ರೆ ನನಗೆ ಸಖತ್ ಖುಷಿ ಆಗ್ತಿದೆ. ಆ್ಯಂಡ್ ಮನೆ ಹತ್ರ ಹುಡ್ಕೊಂಡು ಬರ್ತಾಯಿದ್ದಾರೆ, ಬೆಳಗಿಂದ ಸಂಜೆವರೆಗೂ ಬರ್ತಾಯಿದ್ದಾರೆ. ಪಾಪ ಎಷ್ಟು ಅವರು ಕೆಲಸಗಳ ನಡುವೆ ಟೈಮ್ ಮಾಡ್ಕೊಂಡು ಬಂದು ನನಗೆ ಕೇಕ್ ಕಟ್ ಮಾಡಿಸ್ತಿದ್ದಾರೆ. What else can I say? I can only thank them. ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು. ಅದನ್ನು ಹೊರತುಪಡಿಸಿ ಸದ್ಯಕ್ಕೆ ನಾನು ಎಲ್ಲರನ್ನೂ ಗ್ರೀಟ್ ಮಾಡ್ಬೇಕಂದ್ರೆ ಎಲ್ಲರಿಗೂ ಸಮಯ ಕೊಡಬೇಕು ಅಂತ ನನ್ನ ಆಸೆ. ಯಾಕಂದರೆ ಅಷ್ಟು ವೋಟ್ ಮಾಡಿದ್ದಾರೆ, ಕಮ್ಮಿ ಅಲ್ಲ, ಹತ್ತತ್ರ 3 ಕೋಟಿ ವೋಟ್ ಮಾಡಿದ್ದಾರೆ, ಎಲ್ಲರೂ ಮಾಡಿಸಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರಿ ಮಾಡಿಸಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ ಅಷ್ಟೇ ನನಗೆ. ಅದು ಪದಗಳಲ್ಲಿ ಹೇಳೋಕ್ಕಾಗಲ್ಲ.
ಡ್ರೋನ್ ಪ್ರತಾಪ್ ಅವರು ಫಸ್ಟ್ ರನ್ನರ್ ಅಪ್ ಆಗ್ತಾರೆ ಅಂತ ನಿರೀಕ್ಷೆ ಮಾಡಿದ್ರ? ಅವ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇಲ್ಲ, ನಾನು ಆ್ಯಕ್ಚುಲಿ ನಿರೀಕ್ಷೆ ಮಾಡಿಲ್ಲ. ಟಾಪ್ 5 ಬರ್ತೇನೆ ಅಂತ ಹೇಳಿದ್ದೆ, ಬಟ್ ಟಾಪ್ 2ಗೆ ಬರ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಬಿಗ್ ಬಾಸಲ್ಲಿ karthik ಮತ್ತು ಸಂಗೀತ ಸ್ನೇಹ ಏನಿತ್ತು ಅದು ಮುಂದೆ ಬರ್ತಾ ಬರ್ತಾ ಅದು ಮುರಿದು ಬಿತ್ತು. ಮುಂಚೆ ಇತ್ತಲ್ಲ ಸ್ನೇಹ, ಅದು ಜೆನ್ಯೂನ್ ಆಗಿತ್ತಾ ಏನು?
ಡೆಫಿನೆಟ್ಲಿ ಜೆನ್ಯೂನ್ ಆಗಿತ್ತು. ಇಲ್ಲಾಂದರೆ ಏನು ಡ್ರಾಮಾ ಗೀಮಾ ಮಾಡೋಕ್ಕಾಗಲ್ಲ. ಯಾಕಂದರೆ ಜೆನ್ಯೂನ್ ಆಗಿ ಇದ್ದಿದ್ದಕ್ಕೆ ಅಲ್ಲಿ ಅಷ್ಟು ಕ್ಲೋಸ್ನೆಸ್ ಇದ್ದಿದ್ದು, ಜೆನ್ಯೂನ್ ಆಗಿ ಇದ್ದಿದ್ದಕ್ಕೇ ಅಲ್ಲಿ ಜಗಳ ಆಗಿದ್ದು. ಇಲ್ಲಾಂದರೆ ಜಗಳ ಏನಕ್ಕೆ ಆಗ್ತಿತ್ತು? ಇಲ್ಲಾಂದರೆ ಡ್ರಾಮಾ ಮಾಡಂಗಿದ್ದಿದ್ರೆ ಇಡೀ ಸೀಸನ್ ಪೂರ್ತಿ ಡ್ರಾಮಾ ಮಾಡ್ಬೋದಾಗಿತ್ತು ಅಲ್ವಾ? So it was genuine.
Sir, ಅದು ಮುಂದೆ ಅಂದರೆ ಫ್ರೆಂಡ್ಶಿಪ್ ಕಟ್ಟಾಗೋಕೆ ಏನು ಕಾರಣ ಇರ್ಬೋದು?
ನೀವೇ ನೋಡಿದ್ದೀರಲ್ಲ ಅಲ್ಲಿ ಸುಮಾರಷ್ಟು ಕಡೆ, ಅಂದರೆ ಏನೇನಾಗಿತ್ತು ಅಲ್ಲಿ ಏನು ಅನ್ನೋದು. ಸೊ ಯಾವುದೊಂದು ಟಾಸ್ಕ್ ಅಂತ ಬಂದಾಗ ಆ ರೀತಿ ಆಯಿತು. ಅಲ್ಲಿಂದ ಜಗಳ ಆಗಿದ್ದು. ಇಬ್ಬರು, ನಾನು ಯಾವಾಗಲೂ ಹೇಳೋ ಹಾಗೆ, ಇಬ್ಬರು ವಿಚಾರ ಬೇರೆ ಬೇರೆ ಇದೆ ಅನ್ನೋ ಪರ್ಸ್ಪೆಕ್ಟಿವ್ಸ್ ಬೇರೆ ಇದೆ, ಒಂದು ವಿಷಯನ ನೋಡೋ ದೃಷ್ಟಿಕೋನ ಬೇರೆ ಇದೆ. ಸೊ ಹಾಗಿದ್ದಾಗ ಕಾನ್ಫ್ಲಿಕ್ಟ್ಸ್ ಆಗೋದು ಸಹಜ. ಸಣ್ಣ ಪುಟ್ಟ ವಿಷಯದಲ್ಲಿ, ದೊಡ್ಡ ವಿಷಯಗಳಲ್ಲೂ ಆಗಿದೆ, ಸಣ್ಣ ವಿಷಯದಲ್ಲೂ ಆಗಿದೆ. ಸೊ ಹಾಗಾಗಿ
ಸರ್, bigg boss ಅಂದರೆ ಅದು ವ್ಯಕ್ತಿತ್ವಗಳ ಕಾದಾಟ ಅಥವಾ ವ್ಯಕ್ತಿಗಳ ಕಾದಾಟ ಅಂತ. ಈಗ ಬಿಗ್ ಬಾಸ್ಗಿಂತ ಮುಂಚೆ ಹೇಗೆ ನಿಮ್ಮ ವ್ಯಕ್ತಿತ್ವ ಮತ್ತು 100 ದಿವಸ ಇದ್ದರೆ 100ಕ್ಕಿಂತ ಹೆಚ್ಚು ದಿವಸ, ಈಗ ನಿಮ್ಮ ವ್ಯಕ್ತಿತ್ವದಲ್ಲಿ ಏನು ಬದಲಾಗಿದೆ, ಏನು ಚೇಂಜಸ್ ಕಾಣ್ತಿದೆ?
ಮುಂಚೆ ನಾನು ಇಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತಾ ಇರಲಿಲ್ಲ. ಕಾನ್ಫಿಡೆಂಟಾಗಿ ನಾನು ಇದ್ದೆ, ಬಟ್ ಮಾತಾಡ್ತಾ ಇರಲಿಲ್ಲ. ನನ್ನ ಹಳೆ ಇಂಟರ್ವ್ಯೂಗಳನ್ನೇ ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಹೆದರ್ತಾ ಇದೆ ಮಾತಾಡೋಕ್ಕೆ ಅಂತ. ಇವಾಗ ಧೈರ್ಯವಾಗಿ ಮಾತಾಡ್ತೀನಿ, ಧೈರ್ಯವಾಗಿ ಫೇಸ್ ಮಾಡ್ತೀನಿ. ಅದು ಎಲ್ಲವನ್ನು ಕಲಿಸ್ಕೊಟ್ಟಿದ್ದು bigg boss ನನಗೆ.
Super sir. Vinay ಮತ್ತು ನಿಮ್ಮ ಫ್ರೆಂಡ್ಶಿಪ್ ಅಂದರೆ bigg boss ಹೋಗಿಂತ ಮುಂಚೆ ಆ ಫ್ರೆಂಡ್ಶಿಪ್ ಬಗ್ಗೆ.
ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ನಾವೇನು ರೆಗ್ಯುಲರಾಗಿ ಮೀಟ್ ಮಾಡ್ತಾ ಇರಲಿಲ್ಲ, ಬಟ್ ಯಾವಾಗ ಸಿಕ್ಕಿದ್ರು ಒಂದು ಒಳ್ಳೆ ಬಾಂಡಿಂಗ್ ಅಂತೂ ಇತ್ತು. ಸೊ ಪರಿಚಯ ಇತ್ತು, ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ಅವ್ರ ಮನೆಗೂ ಹೋಗ್ತಾ ಇದ್ದೆ. We used to party together. And so ಒಳಗಡೆ ಮನೆ ಒಳಗಡೆ ಬಂದಾಗ, bigg boss ಮನೆ ಒಳಗಡೆ ಬಂದಾಗ, ಏನು bigg boss ಮನೆಗಳ ಒಳಗಡೆ ಬಂದಾಗ ಅಫ್ಕೋರ್ಸ್ ನನಗೆ ಅವ್ನು ಬಂದಿದ್ದು ತುಂಬ ಖುಷಿ ಆಯಿತು. ಬಟ್ ಫ್ರೆಂಡ್ಸ್ ಆಗಿ ನಾವು ಪಕ್ಕದಲ್ಲೇ ನಿಂತ್ಕೊಂಡು ಆಡಬೇಕು ಅಂತೇನಿಲ್ಲ. ಫೇಸ್ ಟು ಫೇಸ್ ಕೊಟ್ಟು ಟಕ್ಕರ್ ಕೊಟ್ಕೊಂಡು ಆಡೋದ್ರಲ್ಲೂ ಒಂಥರ ಮಜಾ ಇದೆ. ಅದೇ ಆಯಿತು ಕೂಡ.
ಬಿಗ್ ಬಾಸಲ್ಲಿ ನೀವು ಯಾರ್ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಿದ್ರಿ ಅವರೆಲ್ಲ ಕೊನೆ ದಿನಗಳಲ್ಲಿ ಅವ್ರು ಯಾರೂ ನಿಮ್ಮ ಜೊತೆ ಇರಲಿಲ್ಲ. ಇದಕ್ಕೆ ಏನು ಇರ್ಬೋದು ಕಾರಣ? ನಮ್ರತ ಆಗಲಿ, ತನಿಷಾ ಆಗಲಿ.
ಆಗಿಂದಲೇ ಆಯಾ ಸಮಯದಲ್ಲಿ ಆದಂಥ ಒಂದು ಕಾನ್ಫ್ಲಿಕ್ಟ್ಸ್ ಅಷ್ಟೇ, ಅದೇನಿಲ್ಲ. ನಾವು ತನಿಷಂಗೆ ನಾನು ಬೇಜಾರು ಒಂದು ಮಾಡಿದ್ದೆ, ಅದು ಎಲ್ಲರಿಗೂ ಗೊತ್ತು. ಆ ಸಮಯಕ್ಕೆ ಅವಳಿಗೆ ಬೇಜಾರಾಯಿತು, ಅದನ್ನ ಹಂಗೆ ರಿಯಾಕ್ಟ್ ಮಾಡಿದ್ಲು. ಹೊರಗಡೆ ಬಂದು ಮತ್ತೆ ನನಗೆ ಸಪೋರ್ಟ್ ಕೂಡ ಮಾಡಿದ್ಲು. ಸೊ ಅಲ್ಲೇ ಗೊತ್ತಾಗುತ್ತೆ ನಿಮಗೆ ಅದೇನು ಆ ಕ್ಷಣಕ್ಕೆ ಹಂಗೆ ಆಗಿರೋದು ಬೇಜಾರಾಗೇ ಆಗುತ್ತೆ ಯಾರಿಗೆ ಆದ್ರೂ. ಸೊ ಅದೆಲ್ಲ ಸಾಲ್ವ್ ಆಗಿದೆ, ಅದೇನು ಪ್ರಾಬ್ಲಮ್ ಇಲ್ಲ.
ಸರ್, ನಿಮ್ಮ ಆ್ಯಕ್ಟಿಂಗ್ ಕರಿಯರ್ ಶುರು ಆಗಿದ್ದು ಹೇಗೆ? ಮುಂಚೆ ನೀವು ಎಷ್ಟು ಸೀರಿಯಲ್ಸ್ ಮಾಡಿದಿರಿ? ನಿಮ್ಮ ಆ್ಯಕ್ಟಿಂಗ್ ಕೆರಿಯರ್ ಎಲ್ಲಿಂದ ಶುರು ಆಯಿತು?
9 ವರ್ಷ ಆಯಿತು, ಇದು 10ನೇ ವರ್ಷ. ಸೊ ಕಾಲೇಜ್ ಮುಗಿಸ್ದೆ. ಕಾಲೇಜ್ ಮುಗಿಸಿ ಒಂದು 6 ತಿಂಗಳಿಗೆ ಒಂದು 6 ತಿಂಗಳು ಸಮಯಗಳ ಕಾಲ ಸುಮಾರು ಆಡಿಷನ್ಸ್ ಅಟೆಂಡ್ ಮಾಡ್ತಿದ್ದೆ ನಾನು. ಆಡಿಷನ್ಸ್ ಅಟೆಂಡ್ ಮಾಡಿ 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 ಕೊನೆಗೆ ಒಂದು ಸೀರಿಯಲ್ ಸಿಕ್ತು, ಖುಷಿ ಅಂತ. That is in Star Suvarna, ಅದರಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ. ಸೊ ನನಗೆ ಅಷ್ಟೇನು ಆ್ಯಕ್ಟಿಂಗ್ ಅಂತ ಅಂದರೆ ಗೊತ್ತಿರಲಿಲ್ಲ, ಯಾಕಂದರೆ ಕ್ಯಾಮ್ರಾ ಹೇಗೆ ಫೇಸ್ ಮಾಡಬೇಕು, ಹೇಗೆ ಡೈಲಾಗ್ ಹೇಳಬೇಕು ಅನ್ನೋದು ಗೊತ್ತಿರಲಿಲ್ಲ. ಸೊ ಅಲ್ಲಿಂದ ನನ್ನ ಜರ್ನಿ ಶುರು ಆಗಿತ್ತು.
ಸರ್, ಗೌರೀಶ್ ಸರ್ ಕೂಡ ಬಿಗ್ ಬಾಸಲ್ಲಿದ್ದರು 2 ವಾರ. ನೀವು ಸಿರಿ ಮೇಡಮ್ ಮತ್ತು ಅವರೆಲ್ಲ ಸೇರ್ಕೊಂಡು ಅಕ್ಕ ಅಂತ ಒಂದು ಟಾಸ್ಕ್ ಇದು ಮಾಡಿದ್ರಿ, ಒಂದು ಸ್ಕಿಟ್ ಮಾಡಿದ್ರಿ.
ಸ್ಕಿಪ್ ಮಾಡಿದ್ವಿ, ಹೌದು.
ಗೌರೀಶ್ ಸರ್ ಬಗ್ಗೆ ಏನು ಹೇಳ್ತೀರಾ?
Gaurish sir is a gentleman. ಅವರು ಅಂದರೆ ತುಂಬ ಸಾಫ್ಟ್ ಸ್ಪೋಕನ್ ಅಂತ ಅನ್ನಿಸ್ತಾರೆ ನಂಗೆ ಅವರು. ಆ್ಯಂಡ್ ಒಳ್ಳೆ ಮನುಷ್ಯ, ಯಾರಿಗೂ ಏನು ಕೆಟ್ಟದ್ದು ಬಯಸಲ್ಲ ಅವರು. So he's done a great job ಅಂದರೆ ಜನಗಳಿಗೆ ವಿಷಯ ಮುಟ್ಸೋದು, ಲೈಕ್ ಥ್ರೂ his news. ಈ ಒಂದು ಅಲ್ಮಾ ಆ್ಯಂಡ್ gaurish akki studio ಅಂತ ಮಾಡ್ಕೊಂಡಿದ್ದಾರೆ. ಒಳ್ಳೇದಾಗಲಿ ಅವರಿಗೆ. All the best Gauri sir.
Thank you so much sir. ತುಂಬ ಖುಷಿ ಆಯಿತು ನೀವು ವಿನ್ ಆಗಿದ್ದು. ನಮ್ಮ gaurish akki ಸ್ಟುಡಿಯೋದ ವೀಕ್ಷಕರಿಗೆ ಏನಾದರೂ ಒಂದು ಮಾತು ಹೇಳಬೇಕು ನೀವು.
Gaurish Akki Studios ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. That is through the YouTube channel, right? YouTube channel actually. So please watch Gaurish Akki Studio and Alma News. They'll give you more information about ನಮ್ಮ ಸುತ್ತಮುತ್ತ ನಡೀತಾ ಇರ್ತಕ್ಕಂತಹ ವಿಷಯಗಳಿಗೆ ನಿಮಗೆ ತಲುಪಿಸುವಲ್ಲಿ ಅವರು ತುಂಬ ಕಷ್ಟಪಡ್ತಾ ಇದ್ದಾರೆ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. All the best Gaurish Akki Studio and Gauri sir, I love you.